ಚಿಂತಾಮಣಿಯ ಸರ್ಕಾರಿ ಆಸ್ಪತ್ರೆಗೆ ರಾಜ್ಯ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್, ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಭೇಟಿ ನೀಡಿದ್ದಾರೆ. ಈ ವೇಳೆ ತಾಲೂಕಿನ ಮುರುಗಮಲ್ಲ ಗ್ರಾಮದ ದರ್ಗಾ ಆವರಣದಲ್ಲಿ ದವಾ ದುವಾ ಹೆಸರಿನಲ್ಲಿ ರಾಜ್ಯದಲ್ಲೇ ಪ್ರಥಮ ಮಾನಸಿಕ ಆರೋಗ್ಯ ಕೇಂದ್ರ ಉದ್ಘಾಟಿಸಿದರು. ಮುರುಗಮಲ್ಲ ಗ್ರಾಮದಲ್ಲಿ 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಮಾನಸಿಕ ಆರೋಗ್ಯ ಕೇಂದ್ರದ ನೂತನ ಕಟ್ಟಡವನ್ನು ಶನಿವಾರ ಉದ್ಘಾಟಿಸಿ ಮಾತನಾಡಿದರು. ಮಾನಸಿಕ ರೋಗಿಗಳಿಗೆ ಚಿಕಿತ್ಸೆ ನೀಡುವ ಉದ್ದೇಶದಿಂದ ಕೇಂದ್ರವನ್ನು ಆರಂಭಿಸಲಾಗಿದೆ. ಮಾನಸಿಕ ಒತ್ತಡಗಳು, ಮಾನಸಿಕ ರೋಗಿಗಳು, ಆ ರೀತಿಯ ಬೇರೆ ಬೇರೆ ಕಾಯಿಲೆಗಳು ಇರುವವರಿಗೆ ಗುಣಪಡಿಸುವಂತಹ ವಿಶೇಷವಾದ ಕೇಂದ್ರ ಇದಾಗಿದೆ. ದರ್ಗಾ ಒಳಗಡೆ ಇರುವುದರಿಂದ ಒಂದೆಡೆ ದೇವರ ಪ್ರಾರ್ಥನೆ, ಮತ್ತೊಂದೆಡೆ ರಕ್ಷಣೆ, ಮತ್ತೊಂದೆಡೆ ಆರೋಗ್ಯ ಇಲಾಖೆಯಿಂದ ಔಷಧಿಗಳು, ವೈಜ್ಞಾನಿಕ ಚಿಕಿತ್ಸೆ ಸಿಗುತ್ತೆ ಅಂತ ಹೇಳಿದ್ರು. ಶಾಸಕ ಹಾಗೂ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ನಜೀರ್ ಅಹ್ಮದ್ ಮಾತನಾಡಿದ್ರು. ಈ ವೇಳೆ ಗ್ರಾಮಸ್ಥರು ಮಾನಸಿಕ ಆರೋಗ್ಯ ಕೇಂದ್ರವನ್ನ ಸದುಪಯೋಗ ಪಡಿಸಿಕೊಳ್ಬೇಕು, ಸ್ಥಳೀಯ ಮುಖಂಡರು ಸರಿಯಾದ ರೀತಿಯಲ್ಲಿ ನಿರ್ವಹಣೆಯನ್ನ ಮಾಡಿ ಜನರಿಗೆ ಸೇವೆಯನ್ನ ಒದಗಿಸಿಕೊಡಬೇಕು ಅಂತ ಹೇಳಿದ್ರು. ಇನ್ನು ಕೇಂದ್ರವನ್ನ ಉದ್ಘಾಟನೆ ಮಾಡಿ ವೈದ್ಯರು ಮತ್ತು ಸಿಬ್ಬಂದಿಯನ್ನ ನೇಮಕ ಮಾಡಲಾಗಿದೆ. ಈ ವೇಳೆ ಜಿಲ್ಲಾಧಿಕಾರಿಗಳು ಪಿಎನ್ ರವೀಂದ್ರ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಇಲ್ಲಿ ಮುರುಗಮಲ್ಲ ದರ್ಗಾ ಬಹಳ ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನು ಇಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಏನು ದವಾ ದುವಾ ಅಂತ ಒಂದು ಹೆಸರಿನಲ್ಲಿ ಈ ಒಂದು ಇಡೀ ರಾಜ್ಯದಲ್ಲೇ ಪ್ರಥಮ ಬಾರಿಗೆ, ಬಹುಶಃ ಇಡೀ ದೇಶದಲ್ಲೇ ಪ್ರಥಮ ಬಾರಿಗೆ ಒಂದು ದರ್ಗಾ ಇರುವಂತಹ ಪ್ರದೇಶದಲ್ಲಿ ಒಂದು ಆರೋಗ್ಯದ ಸೌಲಭ್ಯವನ್ನು ನೀಡುವಂತ ಮತ್ತು ವಿಶೇಷವಾಗಿ ಈ ಮಾನಸಿಕ ರೋಗಗಳಿಗೆ ಚಿಕಿತ್ಸೆ ನೀಡುವಂತ ಒಂದು ಕೇಂದ್ರವನ್ನ ಇಲ್ಲಿ ನಾವು ಎಲ್ಲ ಸೇರಿ ಉದ್ಘಾಟನೆ ಮಾಡಿದ್ದೇವೆ. ನಮ್ಮ ಡಾಕ್ಟರ್ ಸುಧಾಕರ್ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ನಜೀರ್ ಅಹಮದ್ ಅವರು, ಶಾಸಕರು ಎಲ್ಲ ನಾವೆಲ್ಲ ಸೇರಿ ಉದ್ಘಾಟನೆ ಮಾಡಿದ್ವಿ. ಇದು ಏನಂತ ಹೇಳಿ ಅವ್ರಿಗೆ ಗುಣಪಡಿಸುವಂತದಕ್ಕೆ ಇದು ವಿಶೇಷವಾದಂತಹ ಒಂದು ಕೇಂದ್ರ. ಇದು ಇಲ್ಲಿ ಆಗಿರ್ತಕ್ಕಂಥದ್ದು ಬಹಳ ಸಂತೋಷ. ಮತ್ತು ಇದು ದರ್ಗಾ ಒಳಗಡೆ ಇರೋದ್ರಿಂದ ಒಂದ್ ಕಡೆ ದೇವರ ಒಂದು ಪ್ರಾರ್ಥನೆ ಮತ್ತು ದೇವರಿಂದ ಒಂದು ರಕ್ಷಣೆ ಪಡ್ಕೊಳ್ತಕ್ಕಂಥದ್ದಕ್ಕೆ ಒಂದ್ ಕಡೆ, ಇನ್ನೊಂದ್ ಕಡೆ ನಮ್ಮ ಒಂದು ಆರೋಗ್ಯ ಒಂದು ಇಲಾಖೆಯಿಂದ ಔಷಧಿಗಳನ್ನ ಮತ್ತು ವೈದ್ಯರ ಒಂದು ವೈಜ್ಞಾನಿಕವಾದಂತ ಚಿಕಿತ್ಸೆ, ಇದು ಬಹಳ ವಿಶೇಷ. ಅಂದ್ರೆ ವಿಜ್ಞಾನ ಮತ್ತು ಧರ್ಮ ಎರಡನ್ನೂ ಕೂಡ ಕೂಡಿಸಿ ಜನರಿಗೆ ಪರಿಹಾರ ನೀಡುವಂಥದ್ದು ಮತ್ತು ಅವರಿಗೆ ಗುಣಪಡಿಸುವಂತ ಒಂದು ನೂತನ ಒಂದು ವ್ಯವಸ್ಥೆ ಇವತ್ತು ಇಲ್ಲಿ ಉದ್ಘಾಟನೆ ಆಗಿರುವಂತದ್ದು ರಾಜ್ಯದಲ್ಲೇ ಪ್ರಥಮ. ಇದನ್ನ ಇನ್ನೂ ಬೇರೆ ಬೇರೆ ಕಡೆ ಇದನ್ನ ನಾವು ಮಾಡಬೇಕು ಅಂತ ಇದ್ದೀವಿ. ಬೇರೆ ಬೇರೆ ದರ್ಗಾಗಳು, ದೇವಸ್ಥಾನಗಳು, ಚರ್ಚ್ಗಳು ಅಂತ ಪ್ರದೇಶಗಳಲ್ಲಿ ಈ ದವಾ ದುವಾ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಮ್ಮ ಇಲಾಖೆಯ ಉದ್ದೇಶ ಆಗಿದೆ. ಈಗ ಜಿಲ್ಲಾ ಆಸ್ಪತ್ರೆಯಲ್ಲಿ ಅಲ್ಲೊಂದು ಕೇಂದ್ರ ಇರ್ತದೆ, ಅದು ಬೇರೆ. ಅದು ಇಲ್ಲಿ ಏನಾಗ್ತದೆ, ಇಂಥ ಕೇಂದ್ರಗಳಲ್ಲಿ ಹೆಚ್ಚು ಜನರಿಗೆ ಒತ್ತಡದಿಂದ ಬರ್ತಾರೆ ಇಲ್ಲಿಗೆ, ದರ್ಗಾಗೆ, ದೇವಸ್ಥಾನಕ್ಕೆ, ಮಸೀದಿಗೆ, ಚರ್ಚ್ಗೆ. ಅವರಿಗೆ ಬೇರೆ ಬೇರೆ ಕಾಯಿಲೆಗಳು ಅಥವಾ ಮಾನಸಿಕ ಒತ್ತಡ ಅಥವಾ ಖಿನ್ನತೆ, ಡಿಪ್ರೆಷನ್ ಇದೆಲ್ಲ ಆಗಿರ್ತದೆ. ನಮ್ಮದು ಸ್ಕಿಜೋಫ್ರೀನಿಯಾ, ಈ ತರ ಎಲ್ಲ ಬೇರೆ ಬೇರೆ ಮಾನಸಿಕ ರೋಗಗಳು. ಅಂಥವ್ರಿಗೆ ಇಲ್ಲಿಗೆ ಬಂದಾಗ ಅದು ಅವರು ದೇವರ ಕೃಪೆಯನ್ನು ಪಡ್ಕೊಂಡು ಒಂದು ಅವ್ರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಿರೋದಿಲ್ಲ. ಸೊ ದೇವರ ಒಂದು ಸಾನ್ನಿಧ್ಯದಲ್ಲಿ ಅವರು ಒಂದು ಶಕ್ತಿಯನ್ನು ಪಡ್ಕೊಂಡು ಬರ್ತಾರೆ. ಅದ್ರ ಜೊತೆಯಲ್ಲಿ ವೈಜ್ಞಾನಿಕವಾದಂತಹ ಒಂದು ಚಿಕಿತ್ಸೆನ ಕೊಟ್ರೆ ಅವಾಗ ಕಾಂಬಿನೇಷನ್ ಏನಾಗ್ತದೆ, ಅವರಿಗೆ ಗುಣಪಡಿಸೋದಕ್ಕೆ ಬಹಳ ಅನುಕೂಲ ಆಗುತ್ತೆ ಅಂತ ಹೇಳಿ ಆ ಉದ್ದೇಶ.
ಚಿಂತಾಮಣಿ.
ಬ್ಲಡ್ ಸ್ಟೋರೇಜ್ ಫೆಸಿಲಿಟಿ ಇರಬೇಕು. ಬ್ಲಡ್ ಬ್ಯಾಂಕ್ ಎಲ್ಲ ಕಡೆ ಇರಬೇಕು ಅಂತ ಏನು ಅಗತ್ಯತೆ ಇಲ್ಲ. ಈಗ ಬ್ಲಡ್ ಸ್ಟೋರೇಜ್ ಇದ್ರೆ ಬ್ಲಡ್ ಸಪ್ಲೈ ಆಗುವಂತದ್ದು ವ್ಯವಸ್ಥೆ ನಮ್ಮ ರಾಜ್ಯದಲ್ಲಿ ಇದೆ. ನಮಗೆ ಸ್ಟೋರ್ ಮಾಡುವಂತ ವ್ಯವಸ್ಥೆಗಳು ಇರಬೇಕು. ಅಷ್ಟಿದ್ರೆ ಸಾಕು. ಎಲ್ಲ ಕಡೆ ಬ್ಲಡ್ ಬ್ಯಾಂಕ್ ಮಾಡೋದ್ರಲ್ಲಿ ಅದರಿಂದ ಏನು ವಿಶೇಷವಾದಂತ ಅದು ಏನು ಪ್ರಯೋಜನ ಆಗೋದಿಲ್ಲ.
ಸರ್, ರಾಜ್ಯದ್ದು ಜಾಸ್ತಿ ಆಗ್ತಾ ಇದೆ ಸರ್.
ಯಾವ ಒತ್ತಡ ಇಲ್ಲ, ಏನೂ ಇಲ್ಲ. ಯಾರು ಒತ್ತಡ ಆಗ್ತಾ ಇದ್ದಾರೆ?
ವಿರೋಧ ಪಕ್ಷದವರು.
ವಿರೋಧ ಪಕ್ಷದವ್ರ ಒತ್ತಡ ಅವ್ರಿಗೇನಾಗಬೇಕಾಗಿದೆ? ಅವ್ರು ಒತ್ತಡ ಹಾಕ್ತಾರೆ, ಆದ್ರೆ ಅವ್ರಿಗೆ ಯಾರಿಗೂ ಕೂಡ ನೈತಿಕತೆ ಇದೆಯಾ ಇದನ್ನ ಕೇಳೋದಕ್ಕೆ? ಅದೇನೂ ಇಲ್ಲ. ನಮ್ಮ ಮುಖ್ಯಮಂತ್ರಿ ಅವರು ಅವರ ಅಧಿಕಾರ ಪೂರೈಸ್ತಾರೆ, ಅವರೇ ಸಿಎಂ ಆಗಿರ್ತಾರೆ. ಪೂರ್ತಿ 5 ವರ್ಷ ಕಾಲ ನಾವು ಒಳ್ಳೆ ಆಡಳಿತ ಕೊಟ್ಟು ಜನರ ಮುಂದೆ ಮತ್ತೆ ನಾವು ಚುನಾವಣೆಗೆ ಹೋಗ್ತೀವಿ. ಆಯ್ತಾ?
ಸರ್, ಸ್ವಲ್ಪ ಹಿಂದ್ಗಡೆ.
ಒಂದು ಇದನ್ನ ಉದ್ಘಾಟನೆಯನ್ನು ಮಾಡಿದ್ದಾರೆ. ಅದಕ್ಕಾಗಿ ನಮ್ಮ ಜಿಲ್ಲೆಯ ಶಾಸಕರಾದ ಡಾಕ್ಟರ್ ಸುಧಾಕರ್ ಅವರು ಹಾಗೂ ಮಂತ್ರಿಗಳಾದ ದಿನೇಶ್ ಗುಂಡೂರಾವ್ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಇದು ಸರಿಯಾದ ರೀತಿಯಲ್ಲಿ ಇರ್ತಕ್ಕಂಥ ಎಲ್ಲ ಊರಿನವರು ಇದರ ಜವಾಬ್ದಾರಿ ತಗೊಳ್ಬೇಕು, ಇದನ್ನ ಮೇಂಟೈನ್ ಮಾಡಬೇಕು, ಕ್ಲೀನ್ ಆಗಿರ್ಬೇಕು. ಡಾಕ್ಟರ್ಗೆ ಅಪಾಯಿಂಟ್ ಮಾಡಿದ್ದಾರೆ, ನರ್ಸಸ್ಗೆ ಅಪಾಯಿಂಟ್ ಮಾಡಿದ್ದಾರೆ, ಸೈಕ್ಯಾಟ್ರಿಸ್ಟ್ಗೆ ಅಪಾಯಿಂಟ್ ಮಾಡಿದ್ದಾರೆ, ಫಾರ್ಮಸಿಸ್ಟ್ಗೆ ಅಪಾಯಿಂಟ್ ಮಾಡಿದ್ದಾರೆ.
ಸ್ವಲ್ಪ ಕೈ ಸ್ವಲ್ಪ.
ಅದನ್ನ ಆ ಸೇವೆಯನ್ನು ಕರೆಕ್ಟಾಗಿ ಜನಗಳಿಗೆ ಒದಗಿಸ್ಕೊಳ್ಳಲಿಕ್ಕೆ ನೀವೆಲ್ಲ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಇಲ್ಲಿ ಊರಿನವ್ರಿಗೆಲ್ಲ ನಾನು ಬೇಡ್ಕೊಳ್ತಾ ಇದ್ದೀನಿ. ಮತ್ತೆ ಮುಂದೆ ಇದೇ ರೀತಿ ಒಂದು ವ್ಯವಸ್ಥೆಯನ್ನು ಎಲ್ಲ ಕಡೆ ಮಾಡೋಣ.
ಸರ್, ಸ್ವಲ್ಪ ಹಿಂದ್ಗಡೆ.
ಒಂದು ಇದನ್ನ ಉದ್ಘಾಟನೆಯನ್ನು ಮಾಡಿದ್ದಾರೆ. ಅದಕ್ಕಾಗಿ ನಮ್ಮ ಜಿಲ್ಲೆಯ ಶಾಸಕರಾದ ಡಾಕ್ಟರ್ ಸುಧಾಕರ್ ಅವರು ಹಾಗೂ ಮಂತ್ರಿಗಳಾದ ದಿನೇಶ್ ಗುಂಡೂರಾವ್ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಇದು ಸರಿಯಾದ ರೀತಿಯಲ್ಲಿ ಇರ್ತಕ್ಕಂಥ ಎಲ್ಲ ಊರಿನವರು ಇದರ ಜವಾಬ್ದಾರಿ ತಗೊಳ್ಬೇಕು, ಇದನ್ನ ಮೇಂಟೈನ್ ಮಾಡಬೇಕು, ಕ್ಲೀನ್ ಆಗಿರ್ಬೇಕು. ಡಾಕ್ಟರ್ಗೆ ಅಪಾಯಿಂಟ್ ಮಾಡಿದ್ದಾರೆ, ನರ್ಸಸ್ಗೆ ಅಪಾಯಿಂಟ್ ಮಾಡಿದ್ದಾರೆ, ಸೈಕ್ಯಾಟ್ರಿಸ್ಟ್ಗೆ ಅಪಾಯಿಂಟ್ ಮಾಡಿದ್ದಾರೆ, ಫಾರ್ಮಸಿಸ್ಟ್ಗೆ ಅಪಾಯಿಂಟ್ ಮಾಡಿದ್ದಾರೆ.
ಸ್ವಲ್ಪ ಕೈ ಸ್ವಲ್ಪ.
ಅದನ್ನ ಆ ಸೇವೆಯನ್ನು ಕರೆಕ್ಟಾಗಿ ಜನಗಳಿಗೆ ಒದಗಿಸ್ಕೊಳ್ಳಲಿಕ್ಕೆ ನೀವೆಲ್ಲ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಇಲ್ಲಿ ಊರಿನವ್ರಿಗೆಲ್ಲ ನಾನು ಬೇಡ್ಕೊಳ್ತಾ ಇದ್ದೀನಿ. ಮತ್ತೆ ಮುಂದೆ ಇದೇ ರೀತಿ ಒಂದು ವ್ಯವಸ್ಥೆಯನ್ನು ಎಲ್ಲ ಕಡೆ ಮಾಡೋಣ ಅಂತ ಮಂತ್ರಿಗಳು ಹೇಳಿದ್ದಾರೆ. ಅದು ಮ್ಯಾಪಿಂಗ್ ಮಾಡ್ತಿದ್ದಾರೆ. ಚರ್ಚಸ್ ಆಗ್ಬೋದು, ದೇವಸ್ಥಾನಗಳಾಗ್ಬೋದು, ಅಲ್ಲೂ ಸಹ ಮಾಡಬೇಕು ಅಂತೇಳಿ ನಾನು ಮಿನಿಸ್ಟರ್ಗಳಲ್ಲಿ ಕೇಳ್ಕೊಳ್ತೇನೆ.
ಗದ್ದಲ ಉಂಟಾಗಿದೆ
ಫ್ಯಾಮಿಲಿ ಪ್ರಾಬ್ಲಮ್ ಅದು. ಫ್ಯಾಮಿಲಿಯಲ್ಲಿ ಯಾವ ರೀತಿ ಜಗಳಗಳಾಗ್ತದೆ ಆ ರೀತಿ ನಮ್ಮ ಒಂದು ಕುಟುಂಬ ಅದು. ಅದರಲ್ಲಿ ತಮ್ಮ ಭಿನ್ನಾಭಿಪ್ರಾಯಗಳಿದೆ, ನಾವು ಸರಿಪಡಿಸ್ತೇವೆ.
ಸರ್. FIR ಹಾಕೋ ಮಟ್ಟದಲ್ಲಿ ಹೋಗಿದ್ದಾರೆ ಸರ್ ಅದು.
FIR ಮಾಡಿಸ್ತಾರೆ.
ಅಲ್ಲ, ಅದೇ ನಾನು ಹೇಳಿದ್ನಲ್ಲ, ಫ್ಯಾಮಿಲಿಯಲ್ಲಿ FIR ಆಗಲ್ವಾ? ಇದು ಕುಟುಂಬದ ಸಮಾಚಾರ, ನಾವು ಸರಿಪಡಿಸ್ಕೊಳ್ತೀವಿ.